ಹೋದ ನಾ ಯಾರಿಗೂ ಆಗಬಾರದು ಸುಡುಗಾಡ ಸತ್ ಬಿಟ್ರ ಅಲ್ಲೇ ಹೂಣತಾರ ನನ್ನ ಅಂತೇಳಿ ಹೋದ ಒಂದು ಅರ್ಧ ಮೀಟರ್ ಅರ್ಧ ಫರ್ಲಾಂಗ್ ರೀ ಒಬ್ಬ ಅಂಗಿ ಬೀಚ್ ಅಂಗಿಲೆ ಗಾಳಿ ಹಾಕ್ಕೊಂತ ಕುಂತಾನ ಸುಡುಗಾಡ್ಯಾಗ ಗೋರಿ ಮ್ಯಾಗ ಏತ್ಸೋಳ ಮಗನ ಸುಡುಗಾಡ್ಯಾಗ ಗೋರಿ ಮ್ಯಾಗ ಗಾಳಿ ಹಕ್ಕಿಂತ ಕುಂತೀನ್ಲಿ ಜಾಗ ಸಿಗ್ಲಿಲ್ಲ ನಿನಗ ಅಂತ ಏನ್ ಮಾಡ್ಲೋ ಮರ ಒಳಗೆ ಕೆಟ್ಟ ಸೆಕಿ ಐತೆ ಅದಕ್ಕೆ ಮ್ಯಾಗ ಬಂದು ಗೋರಿ ಮ್ಯಾಗ ಕುಂತೀನಿ ಅಂದ ಅಂದ್ರೆ ನೀನು ಮಾಯ ಹೇ ಬಿಡ್ತಿರೋದು ದೊಪ್ಪಾ ದೆವ್ವ ಅದು ಕೈಯ್ಯ ಸಿಕ್ಕಿದಾನಂತೇಳಿ ಓಡಿದೆ ಮುಂದೆ ಪಾರ ಆದ್ಮೇಲೆ ಮುಂದೆ ಸ್ವಲ್ಪ ದೂರ ಹೋಗಿಂದು ಒಂದು ಹುಡುಗಿ ಕುಂತಿತ್ರಿ ಗೋರಿ ಮ್ಯಾಗ ಮೊಬೈಲ್ ಚೆಕ್ ಮಾಡಕತ್ತೇಳಿ ಹಾಕಿ ಯವ್ವ ಮನ್ಯಾಗ ಮೊಬೈಲ್ ವಾಟ್ಸಪ್ ಚೆಕ್ ಮಾಡಿದ್ರೆ ಮಾಡಿದ್ರು ವದಿತಾರಂತೇಳಿ ಹುಡುಗಾಡಿಗೆ ಬಂದಿ ಅರೇದು ಹುಡುಗಿ ನೀನು ಮೊಬೈಲ್ ನೋಡಬಾರ್ದಿಲ್ಲ ನಡಿ ಮನೆಗೆ ನಡಿ ಅಲ್ಲೊಂದು ದೆವ್ವ ಐತೆ ನೋಡಿದಿಲ್ಲ ಈಗ ನೋಡಿ ಬಂದೆ ನಾನು ಆ ಹುಡುಗಂದ್ಲು ಅಂಕಲ್ ಒಳಗಡೆ ನೆಟ್ಟೇ ಬರ್ತಾ ಇಲ್ಲ ಅದಕ್ಕೆ ಮೇಲ್ ಬೆವ್ವ ನೀನು ಅನ್ನೋದ್ರಾಗ ಅದು ಮಾಯ ಹಾತ್ರಿ ಓಡ್ ಹೋಗಕತ್ಬಟ್ರೆ ಹಂಚ್ಕೊಂಡು ಎದ್ರೊಬ್ಬ ನಡಕು ಅಂತ ಏ ತಮ್ಮ ನಿಂದ್ರು ಯಪ್ಪ ಎರಡು ದೆವ್ವದವಲೆ ಒಂದು ಗಂಡು ದೆವ್ವ ಒಂದು ಎರಡು ದೆವ್ವ ಅವ ಗಾಳಿ ಹಾಕಿ ಒಣಕತ್ತ ಇದು ಮೊಬೈಲ್ ನೋಡಕತ ಇದ್ರೆ ಹೋಗ್ಬೇಡತ್ತಾಗ ಅದಕ್ಕೆ ಅವ ಅಂದ ಬಾಜು ಗೋರಿನ ನಂದು ಅವು ಅಲ್ಲೇ ಇಲ್ಲಿ ಬರ್ಲಾರ್ದು ಕುಂತವ ನಾ ಗಾಳಿಗೆ ವಾಕಿಂಗ್ ಬಂದಿದ್ದೆ ಅಂದ ಇವ ಪೂರ್ತಿ ಮುಗಿದೋತೇ ನನ್ನ ಕಥೆಯ ನಾನು ದೆವದುಗಳು ಕೈಯಾಗ ಸಿಕ್ಕೀನಿ ಅಂತೇಳಿ ಓಡ್ಕೊಂತ ಹೋದ ಎದುರಿಗೊಂದು ಟಾಟೋ ಸುಮ ಹೊಂಟಿತ್ರಿ ರೋಡ್ನಾಗ ಸ್ಮಶಾನದ ಆ ಕಡೆ ಅದು ಟಾಟೋ ಸುಮ ಮೆಲ್ಲ ಕೊಂಟಿತ್ತದು ಇವಾಗ ಕೇಳಲಿಲ್ಲ ಹೇಳಲಿಲ್ಲ ಅದ್ರ ಡೋರ್ ಹೋದ ಡೋರ್ ಬಂತು ತೆಗೆದ ಒಳಗೆ ಹತ್ತಿ ಕುಂತುಬಿಟ್ಟ ಯಪ್ಪ ಉಳ್ಕೊಂಡೆಲೆ ನಾನು ಮೂರು ದೆವ್ವದಿಂದ ಬದುಕಿದೆ ಇವತ್ತು ನಾನು ದೇವ್ರ ಕಾದ ನನ್ನ ಅಂತ ಹೇಳಿ ಥ್ಯಾಂಕ್ಸ್ ರೀ ಡ್ರೈವರ್ ಅಂತ ಡ್ರೈವರ್ ಸೀಟಿನ ಕಡೆ ನೋಡ್ತಾನೆ ರೀ ಯಾರೂ ಇಲ್ಲ ಅಲ್ಲಿ ತಾನಾ ಹೊಂಟೈತದು ಹಿಂದೆ ನೋಡಿದೆ ಮುಂದೆ ನೋಡಿದೆ ಬಗಲಾಗಿ ಸೀಟ್ ಓಸು ಸೀಟ್ ಖಾಲಿ ಅದಾವ್ರಿ ಡ್ರೈವರ್ ಸೀಟ್ ಸಹಿತ ಖಾಲಿ ಐತೆ ಯಾರ್ಯಾರು ಇಲ್ಲ ಇವ ನ ಸತ್ ನೆಲೆ ನಾನು ಯವದ ಗಾಡಗ ಬಂದು ಕುಂತ ಕದ ತೆಗ್ಯಕ್ ಹೋದ ಲಾಕ್ ಆಗಿಬಿಟ್ಟೈತ್ರಿ ಎಲ್ಲೆಲ್ಲಿ ಬರಲಿಲ್ಲ ಸತ್ ಶಿವ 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 ಅಂದ್ಕಂತ ಹೋದ್ರಿ ಆ ಜೀಪ್ ಹೋಗಿ ಒಂದು ಪೆಟ್ರೋಲ್ ಬಂಕ್ ಮುಂದೆ ನಿಂತುಕೊಂಡಿತ್ತು ಇವ ಜಿಗತಾ ಜಿಗದ ಜಾಡಿಸಿ ಕದಕ್ಕೆ ಹೋದ್ರೆ ಕದ ಮುರ್ಕೊಂಬಿತ್ತು ಒಳಗೆ ಹೊರಗೆ ನಿಂತು ಯಪ್ಪ ಅಂದ್ರೆ ಹಿಂದೊಬ್ಬ ಬಂದು ಬುಸಿದ ಮ್ಯಾಗೆ ಇಟ್ಟಲೆ ಇಟ್ಟಲ್ಲ ಮಗನ ಕದ ಯಾಕೆ ಒದ್ದು ಮುರಿದ ಏಯ್ ಊದಿಸೋಳ ಮಗನ ಒಳಗೆ ದೆವ್ವ ಅದಾವಲೆ ಇಡೀ ಗಾಡಿ ತುಂಬ ದೇವ್ ಐತೆ ತನ್ನಟಕ್ಕೆ ಬಂದೈತೆ ಬಂದೈತದ ಅವ ಒಂದ್ ಹೆಟ್ ಕಪಾಳ ಗೇಟ್ಗೆ ಬಿಟ್ಟು ನೋಡ್ರಿ ಓದ್ಸೋಳ ಮಗನ ಗಾಡಿಯಾಗ ಡೀಸೆಲ್ ಆಗೈತೆ ಅಂತೇಳಿ ಹಿಂದೆ ನಿಂದ ದಬ್ಬಿಕೊಂಡ್ಬರಕೈತಿ ನಾನು ಅದನ್ನು ನೀವು ಒಳಗತ್ತಿ ಕುಂತರ ಅದಕ್ಕ ಈಗ ರಾತ್ರಿ ನೀವು ಮನೆಗೆ ಹೋಗದ್ರಾಗ ಒಂದಕ್ಕ